ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಬಡವರ ಪರವಾಗಿ ನಿಲ್ಲುವ ಮಾನವೀಯತೆ ಹೊಂದಿರುವ ವಿದ್ಯಾರ್ಥಿಗಳಾಗಿ ಬೆಂಗಳೂರು ಉತ್ತರ ವಿವಿ ಕುಲಪತಿ ನಿರಂಜನ್ ವಾನಳ್ಳಿ ಕರೆ. ಕಾಲೇಜು ಹಾಗೂ ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೋಲಾರ್ನಿಂದ ಸಾಂಸ್ಕೃತಿಕ ಕ್ರೀಡಾ, ಎನ್ಎಸ್ಎಸ್ ಅಂಡ್ ಗೈಡ್ಸ್, ಯುವ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭವನ್ನು ಬೆಂಗಳೂರು ಯೂನಿವರ್ಸಿಟಿ ಪ್ರೊಫೆಸರ್ ಗೌರವಾನ್ವಿತ ಕುಲಪತಿಗಳಾದ ನಿರಂಜನ್ ವಾನಳ್ಳಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಸಮಾಜದಲ್ಲಿನ ಅನ್ಯಾಯಕ್ಕೊಳಗಾದವರ, ನೊಂದವರ, ಬಡವರ ಪರವಾಗಿ ನಿಲ್ಲುವ ಉತ್ತಮ ಮನುಷ್ಯರಾಗಿ ನಿರ್ಮಾಣಗೊಳ್ಳಬೇಕೆಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕುಲಪತಿಗಳಾದ ಶ್ರೀ ನಿರಂಜನ್ ವಾನಳ್ಳಿಯವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಸಿಬ್ಬಂದಿ ಕಾರ್ಯದರ್ಶಿ KV Satish, doctor Muralidhar, doctor S Nagaraju, doctor Murali, doctor Shankarappa, ಉಪನ್ಯಾಸಕರಾದ ಪ್ರೊಫೆಸರ್ ನಾಗನಾಳ್ ಮುನಿಯಪ್ಪ, ಮ್ಯಾನೇಜರ್ ಮಂಜುನಾಥ್ ಸೇರಿದಂತೆ ಮುಂತಾದವರು ಗಣ್ಯರು ಹಾಜರಿದ್ದರು. ಇನ್ನು ಕ್ರೀಡಾ ಚಟುವಟಿಕೆಗಳಲ್ಲಿ ಹಾಗೂ ಎನ್ಸಿಸಿಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಂದನೆ ಅನಂತಮೂರ್ತಿಯವರು ಸ್ವಾಗತಿಸಿದರೆ, ಕಾರ್ಯಕ್ರಮ ನಿರೂಪಣೆಯನ್ನ ರಾಮಕೃಷ್ಣಯ್ಯ ನಿರ್ವಹಿಸಿದರು. ಕಿತ್ತಂಡೂರು ವೆಂಕಟರಾಮ್, Punch TV, Kolar.
ಒಂದು ಕೊಕ್ಕು ಇನ್ನೊಂದು ಕೊಕ್ಕಿನ ಮೇಲೆ ಸಾಧನೆ ಮಾಡಲಿಕ್ಕೆ ಹೋದರೆ ಅಥವಾ ಗರ್ವವನ್ನು ಸಾಧಿಸಿದ್ರೆ, ದ್ವೇಷವನ್ನು ಸಾಧಿಸಿದ್ರೆ ಅದರ ಪರಿಣಾಮ ಏನಾಗುತ್ತೆ? ಇಡೀ ದೇಶದ ಮೇಲೆ ಆಗುತ್ತೆ. ನಾವೆಲ್ಲರೂ ಆ ಹಾಡಿನಲ್ಲೇ ಬರುತ್ತೆ, ಸರ್ವ ಜನಾಂಗದ ಶಾಂತಿಯ ತೋಟ. ಅದನ್ನು ಕಾಯ್ದುಕೊಂಡು ಎಲ್ಲ ಕೊಕ್ಕುಗಳು ಸಮಾನವಾಗಿ ಪ್ರೀತಿಯಿಂದ ಒಂದೇ ಹೊಕ್ಕೆಯ ಪಕ್ಷಿಯಾಗಿ ಗಂಡ ಬೇರುಂಡವಾಗಿ ಬದುಕುವಂಥದ್ದು ಇವತ್ತಿನ ಅತ್ಯಂತ ತುರ್ತು ಅಗತ್ಯ ಅಂತ ನಾನು ಅನ್ಕೋತೀನಿ. ಇದನ್ನ ಅನೇಕ ಸಾರಿ ನಾವು ಮರ್ತು ಬಿಡ್ತೀವಿ. ಅದನ್ನ ಬಿಟ್ಟು ಒಂದೊಂದು ಕೊಕ್ಕು ಇನ್ನೊಂದು ಕೊಕ್ಕಿನ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ಕೆ ಹೋಗ್ತದೆ. ಅದಾಗದಿರಲಿ, ನಾವೆಲ್ಲ ವಿದ್ಯಾವಂತರು. ಅನೇಕ ಜನ ಹೇಳೋದನ್ನು ನಾನು ಉದಾಹರಣೆಯಾಗಿ ಕೊಡ್ತಾ ಇರ್ತೇನೆ. ಒಂದು ರಸ್ತೆಯ ಮೇಲೆ ಜಗಳ ಆಗ್ತದೆ, ಹೊಡೆದಾಟ ಆಗ್ತದೆ. ವಿದ್ಯಾವಂತರು ಏನ್ ಮಾಡ್ತಾರೆ? ಅದನ್ನ ನೋಡಿದ್ರು ನೋಡದೆ ಹೋದಾಗೆ ಮುಂದೆ ಹೋಗ್ತಾರೆ. ಅದೇ ರೈತರು, ಅವಿದ್ಯಾವಂತರು, ಹಳ್ಳಿ ಜನಗಳು ಅದನ್ನ ನೋಡಿ ಬಿಡಿಸ್ಲಿಕ್ಕೆ ಹೋಗ್ತಾರೆ. ನ್ಯಾಯ ಎಲ್ಲಿದೆ ಅದ್ರ ಪರವಾಗಿ ಮಾತನಾಡ್ತಾರೆ. ನಾವು ನಮ್ಮ ವಿದ್ಯೆ ನಮ್ಮನ್ನ ನಿರ್ವೀರ್ಯರನ್ನಾಗಿ ಮಾಡಬಾರದು. ಎಲ್ಲಿ ಹೋರಾಟದ ಅಗತ್ಯ ಇದೆಯೋ ಆ ಹೋರಾಟದ ಮನೋಭಾವವನ್ನು, ಕಿಚ್ಚನ್ನ ನಮ್ಮಲ್ಲಿ ಹುಟ್ಟಿಸ್ಬೇಕು. ಸಾಮೂಹಿಕ ಒಳಿತಿಗಾಗಿ ಹೋರಾಡುವಂಥ, ಸಾಮೂಹಿಕ ಒಳಿತನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡುವಂಥ ಜವಾಬ್ದಾರಿಯನ್ನ ಈ ಪದವಿ ಅನ್ನೋದು, ಶಿಕ್ಷಣ ಅನ್ನೋದು ನಮಗೆ ಕಲಿಸ್ಬೇಕು.
ಅದಿಲ್ಲದೆ ಹೋದರೆ ನೀವು ಪದವಿಗಳ ಮೇಲೆ ಪದವಿ ಪಡ್ಕೊಂಡ್ರು ಏನು ಪ್ರಯೋಜನ? ಸಮಾಜದಲ್ಲಿ ಆಗುವಂಥ ಅನ್ಯಾಯಗಳನ್ನು ಎದುರಿಸುವಂಥ, ಅದರ ಬೇರೆ ಏನು ಬೇಡ. ಅತ್ಯಂತ ಒಳ್ಳೆಯ ಸಂದರ್ಭ ಅಂತಂದ್ರೆ ವೋಟ್ ಮಾಡುವಾಗ. ನಿಮಗೆ ಗೊತ್ತಿದೆ, ಶಿಕ್ಷಣ ವೇತ್ತರನ್ನೇ, ವಿದ್ಯಾವಂತರನ್ನೇ ಹೆಚ್ಚಿಗೆ ವೋಟ್ ಮಾಡಲ್ಲ ಅನ್ನುವಂಥ ಆಕ್ಷೇಪ ಹಾಗೂ ಸತ್ಯ ನಮಗೆಲ್ಲ ಅರಿವಾಗಿದೆ. ಅದಕ್ಕಾಗಿ ನಾವು ಪದವೀಧರರಾಗಿ ಇನ್ನಷ್ಟು ಜವಾಬ್ದಾರಿಯುತವಾಗಿ ಸಾಮೂಹಿಕ ಒಳಿತಿನಂತ ಕೆಲಸ ಮಾಡುವವರಾಗಿ ನಾವು ದುಡಿಯುವಂಥ ಪರಿಸ್ಥಿತಿ ಬಂದಾಗ ನಾವು ಪಡೆದಂಥ ಪದವಿಗೆ ಒಂದು ಅರ್ಥ ಇರುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂತಂದ್ರೆ ಮನುಷ್ಯರು ಒಳ್ಳೆಯ ಆದ ವಿನಃ ಸಮಾಜ ಒಳ್ಳೆಯದಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಳ್ಳೆಯ ಮನುಷ್ಯರನ್ನ ಕಟ್ಟುವಂಥ, ಸೃಷ್ಟಿಸುವಂಥ ಕೆಲಸ ಕಾಲೇಜಿನಲ್ಲಿ ಆಗಲಿ.
ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ಒಂದು ಒಳ್ಳೆಯ ಸಮುದಾಯ ಆಗಬೇಕು, ಒಳ್ಳೆಯ ಸಮಾಜ ಆಗಬೇಕು, ವಿದ್ಯಾರ್ಥಿಗಳಲ್ಲಿ ಒಂದು ಒಳ್ಳೆಯ ಮನುಷ್ಯತ್ವವನ್ನು ಕಟ್ಕೊಳ್ಬೇಕು ಅಂತ ಹೇಳ್ತಾ.